Hello everyone, welcome back to Hassan Couple Kannada Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಬ್ಸ್ಕ್ರೈಬರ್ಸ್ನ ಹೇಗೆ ಇನ್ಕ್ರೀಸ್ ಮಾಡ್ಕೊಳ್ಳೋದು, ಡೈಲಿ 50 ಟು 100 ಸಬ್ಸ್ಕ್ರೈಬರ್ಸ್ನ ಹೇಗೆ ಇನ್ಕ್ರೀಸ್ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಸೊ ಕಂಪ್ಲೀಟ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೀವು ಯೂಟ್ಯೂಬರ್ಸ್ ಅಂದರೆ ಬಿಗಿನರ್ಸ್ ಯಾರಿದ್ದೀರಾ ಅಲ್ವಾ, ಅವರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಯಾಕಂತಂದರೆ ನಮ್ಮ ಚಾನಲ್ ಮಾನಿಟೈಸೇಷನ್ ಆನ್ ಆಗಬೇಕು ಅಂತ ಹೇಳಿದ್ರೆ 4000 ವಾಚ್ ಅವರ್ ಜೊತೆಗೆ 1000 ಸಬ್ಸ್ಕ್ರೈಬರ್ಸ್ ಕೂಡ ಇರಬೇಕು. ಅದಾದಮೇಲೆ ನಿಮಗೆ ಮಾನಿಟೈಸೇಷನ್ ಅನ್ನೋದು ಆನ್ ಆಗೋದು, ಅದಾದಮೇಲೆ ಅರ್ನಿಂಗ್ಸ್ ಅನ್ನೋದು ಸ್ಟಾರ್ಟ್ ಆಗೋದು. ಸೊ 1000 ಸಬ್ಸ್ಕ್ರೈಬರ್ಸ್ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಸೊ ಅಷ್ಟೊಂದು ಕಷ್ಟನ 1000 ಸಬ್ಸ್ಕ್ರೈಬರ್ಸ್ನ ಮಾಡೋದು? ಎಷ್ಟು ಈಸಿಯಾಗಿ 1000 ಸಬ್ಸ್ಕ್ರೈಬರ್ಸ್ನ ಮಾಡ್ಕೋಬೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಸೊ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ ನಾನು ಆಲ್ಮೋಸ್ಟ್ ಒಂದು 6 ಆರ್ 5 ಮಂತಲ್ಲಿ ಹೇಗೆ ನನ್ನ 26,000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದೆ ಅನ್ನೋದನ್ನು ವಿತ್ ಪ್ರೂಫ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲು ನಾನು ಹೇಗೆ ನನ್ನ ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡಿದೆ ಅಂತ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲಲ್ಲಿ ಹೇಗೆ ಸಬ್ಸ್ಕ್ರೈಬರ್ ಜಾಸ್ತಿ ಆಯಿತು ಅಂತ ಹೇಳ್ತಾ ಹೋಗ್ತೀನಿ. ಆ್ಯಕ್ಚುಲಿ ನೀವು ನೋಡ್ಬೋದು, ಇದು ಬಂದು YT studio ಕ್ರೋಮಿಂದ ಓಪನ್ ಮಾಡಿರೋದು. ಸೊ ಯಾರ್ಯಾರು ನೀವು ಯೂಟ್ಯೂಬರ್ಸ್ ಇದ್ದೀರಾ ಅವರೆಲ್ಲ ಮೊದಲು ನಿಮ್ಮ ಅನಾಲಿಟಿಕ್ ಏನಿದೆ ಅಲ್ವಾ, ಎಷ್ಟು ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಎಷ್ಟು ವಾಚ್ ಅವರ್ಸ್ ಆಗುತ್ತೆ, ಸೊ ಇದನ್ನೆಲ್ಲ ತಿಳ್ಕೊಬೇಕಂತಂದರೆ ನೀವು ಮೊದಲು YT ಸ್ಟುಡಿಯೋನ ಇನ್ಸ್ಟಾಲ್ ಮಾಡ್ಕೋಬೇಕು, ಯೂಟ್ಯೂಬ್ ಸ್ಟುಡಿಯೋನ. ಸೊ ಅದರಲ್ಲಿ ಪ್ರತಿಯೊಂದು ನಿಮಗೆ ಮೆನ್ಷನ್ ಆಗಿರುತ್ತೆ. ಸೊ ನೀವಿಲ್ಲಿ ನೋಡ್ಬೋದು, ನನಗೆ 26,820 subscribers ಇದ್ದಾರೆ. ಸೊ ಇನ್ನು ಲಾಸ್ಟ್ 20 ಡೇಸಲ್ಲಿ ನನಗೆ 3728 ಮೆಂಬರ್ಸ್ ಆಗಿದ್ದಾರೆ, 3000 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಆ್ಯಂಡ್ ಲಾಸ್ಟ್ ವ್ಯೂಸ್ ಬಂದು 28 ಡೇಸ್ ಒಳಗಡೆ 8.4 ಮಿಲಿಯನ್ ಇದ್ದಾರೆ. ಆ್ಯಂಡ್ ವಾಚ್ ಟೈಮ್ ಬಂದು 15.3K ಇದೆ, 15,000 ವಾಚ್ ಅವರ್ ಕಂಪ್ಲೀಟ್ ಆಗಿದೆ. ಆ್ಯಂಡ್ ಎಸ್ಟಿಮೇಟೆಡ್ ರೆವೆನ್ಯೂ ಬಂದು 26.15 ಇದೆ ಲಾಸ್ಟ್ 28 ಡೇಸಲ್ಲಿ. ಸೊ ಇದನ್ನು ನೀವು ನೋಡ್ಬೋದು. ಲಾಸ್ಟು ನೀವು ನೋಡಿದ್ರೆ 7 ಡೇಸಲ್ಲಿ ನನಗೆ ಸಬ್ಸ್ಕ್ರೈಬರ್ಸ್ ಬಂದು 588 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ಡೈಲಿ 50 ಟು 100 ಸಬ್ಸ್ಕ್ರೈಬರ್ಸ್ನ ನೀವು ಗೇಯ್ನ್ ಮಾಡ್ಬೋದು. ಸೊ ಅದು ಹೇಗೆ ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಕಂಪ್ಲೀಟಾಗಿ. ಸೊ ನೀವು ಸಬ್ಸ್ಕ್ರೈಬರ್ಸ್ ಆಗಿದ್ರೆ ಮಸ್ಟ್ ವಾಚ್ ಅಂತ ಹೇಳ್ತೀನಿ. ಸೊ ವಾಚ್ ಅವರ್ ಕೂಡ ನೋಡಿ 2407 ಇದೆ. ಸೊ ನಾನು ಹೇಗೆ ಮಾಡಿದೆ ಅಂತ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ ನಿಮಗೆ. ಸೊ ನನಗೆ ಮೊದಲು ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದಾಗ ಆಲ್ಮೋಸ್ಟ್ ನಾನು ಡಿಸೆಂಬರಲ್ಲಿ ಸ್ಟಾರ್ಟ್ ಮಾಡಿದ್ದು ಅಂದ್ಕೊತೀನಿ. ಡಿಸೆಂಬರಲ್ಲಿ ಸ್ಟಾರ್ಟ್ ಆಗಿ ಒಂದು 6 ಮಂತ್ಸ್ ಆದ್ರೂ ನನಗೆ ಆಲ್ಮೋಸ್ಟ್ ಒಂದು 432 subscribers ಅಷ್ಟೇ ಇದ್ದರು. ಸೊ ಆಗ್ತಾ ಇರಲಿಲ್ಲ ನನಗೆ ಸಬ್ಸ್ಕ್ರೈಬರ್ಸು. ಒಂದೊಂದು ಸಬ್ಸ್ಕ್ರೈಬರ್ಸ್ಗೂ ಎಷ್ಟು ಕಷ್ಟಪಡ್ತಿದ್ದೆ ಅಂತ ಹೇಳಿದ್ರೆ, ಪ್ರತಿಯೊಬ್ರಿಗೂ ಕೇಳ್ತಿದ್ದೆ, ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಫ್ರೆಂಡ್ಸ್ ಎಲ್ಲರಿಗೂ, ಫ್ಯಾಮಿಲಿ ಎಲ್ಲರಿಗೂ ಕೇಳ್ತಿದ್ದೆ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಸೊ ಅವಾಗೆಲ್ಲ ಅನ್ನಿಸ್ತಿತ್ತು ವಾಚ್ ಟೈಮ್ ನೆಸೆಸಿಟಿ ಇಲ್ಲ ಆ ಥರ. ಬಟ್ ನಾವು ಸ್ಟಾರ್ಟಿಂಗಲ್ಲಿ ಏನು ಮಾಡಿದೆ ಅಂತ ಹೇಳಿದ್ರೆ, ಲಾಂಗ್ ವೀಡಿಯೋಸ್ನ ಹಾಕ್ತಾ ಹೋದೆ. ವಾಚ್ ಟೈಮ್ ಆಗ್ತಾ ಇತ್ತು, ಸ್ವಲ್ಪ ಸ್ವಲ್ಪ ಆಗ್ತಾ ಇತ್ತು. ಬಟ್ ಸಬ್ಸ್ಕ್ರೈಬರ್ಸ್ ಮಾತ್ರ ಒಬ್ರು ಆಗ್ತಾ ಇರಲಿಲ್ಲ, ಗ್ರೋನೇ ಆಗ್ತಾ ಇರಲಿಲ್ಲ ಚಾನಲು. ತುಂಬಾನೇ ಕಷ್ಟ ಆಯಿತು. ಆಲ್ಮೋಸ್ಟ್ ಒಂದು 7 ಮಂತ್ಸ್ ಆದಮೇಲೆ ನನಗೆ ಅದಾದಮೇಲೆ ಸ್ಟ್ರಾಟಜಿ ಗೊತ್ತಾಗಿದ್ದು. ಆ್ಯಕ್ಚುಲಿ ಯೂಟ್ಯೂಬಲ್ಲಿ ಏನಂತ ಹೇಳಿದ್ರೆ, ನಿಮಗೆ ಸಬ್ಸ್ಕ್ರೈಬರ್ಸ್ ಆಗೋದೇನೆ ಶಾರ್ಟ್ಸಿಂದ. ಸೊ ಶಾರ್ಟ್ಸ್ ವಿಡಿಯೋಸ್ ಏನಿದೆ ಅಲ್ವಾ, ಅದರಲ್ಲೇನೆ ಸಬ್ಸ್ಕ್ರೈಬರ್ಸ್ ಆಗೋದು. ನೀವು ದಿನಕ್ಕೆ 2ರಿಂದ 3 ಶಾರ್ಟ್ಸ್ ಹಾಕಿ, ಅದಾದಮೇಲೆ ಒಂದು ಲಾಂಗ್ ವಿಡಿಯೋ ಹಾಕಿದ್ರೆ ನಿಮ್ಮ ಚಾನಲ್ ಬೇಗನೆ ಗ್ರೋ ಆಗುತ್ತೆ ಅಂತ ಹೇಳ್ಬೋದು, ಬಿಗಿನರ್ಸ್ ಯಾರಿದ್ದೀರಾ ಅವರು. ಆ್ಯಂಡ್ ನನ್ನ ಚಾನಲಲ್ಲಿ ಇವಾಗ ಆಲ್ಮೋಸ್ಟ್ 26,800 subscribers ಇದ್ದಾರೆ. ಆ್ಯಂಡ್ ವ್ಯೂಸು ಅಷ್ಟೇ, ಲಾಸ್ಟ್ 20 ಡೇಸಲ್ಲಿ 8.4 ಮಿಲಿಯನ್ ಇದೆ. ಆ್ಯಂಡ್ ವಾಚ್ ಟೈಮ್ ಬಂದು 15.3K ಇದೆ. ಸೊ ನಮಗೆ ಚಾನಲ್ ಮಾನಿಟೈಸೇಷನ್ ಆಗಬೇಕಾದ್ರೆ ವಾಚ್ ಟೈಮ್ ಆಗ್ತಾ ಇರಲಿಲ್ಲ. ನೋಡಿ, ಈ ವಾಚ್ ಟೈಮು ಮುಂಚೆನೇ ಸಿಕ್ಕಿದ್ರೆ ಬೇಗನೆ ಮಾನಿಟೈಸೇಷನ್ ಆಗ್ತಾ ಇತ್ತು ಚಾನಲ್ಲು. ಸೊ ನಿಮಗೆ ಬೇಗ ಸಬ್ಸ್ಕ್ರೈಬರ್ಸ್ ಆಗಬೇಕು ಅಂತ ಹೇಳಿದ್ರೆ, ನೀವು ದಿನಕ್ಕೆ 2ರಿಂದ 3 ಶಾರ್ಟ್ಸ್ ವಿಡಿಯೋನ ಅಪ್ಲೋಡ್ ಮಾಡಿ. ನಾವು ಏನಾಗುತ್ತೆ, ಲಾಂಗ್ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ಯಾರು ಅಷ್ಟು ನೋಡೋದಿಲ್ಲ ಸ್ಟಾರ್ಟಿಂಗಲ್ಲಿ. ಸೊ ಅದೇ ಶಾರ್ಟ್ಸ್ ವಿಡಿಯೋನ 1 ನಿಮಿಷಕ್ಕಿಂತ ಕಡಿಮೆ ಅಪ್ಲೋಡ್ ಮಾಡಿದ್ರೆ, ಸೊ ಬೇಗ ಜನಕ್ಕೆ ಕನೆಕ್ಟ್ ಆಗ್ತೀವಿ. ಸೊ ಬೇಗ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತಾರೆ. ಸೊ ಲಾಂಗ್ ವಿಡಿಯೋನ ಜೊತೆ ಜೊತೆಗೇನೆ ಹಾಕ್ತಾ ಬನ್ನಿ, ಅದರಲ್ಲೂ ಕೂಡ ನಿಮಗೆ ವಾಚ್ ಟೈಮು ಕೌಂಟ್ ಆಗ್ತಾ ಹೋಗುತ್ತೆ. ಮೋರ್ ಓವರ್ ನಿಮಗೆ ಶಾರ್ಟ್ಸಲ್ಲೇ ದಿನಕ್ಕೆ 2 to 3 reels ಮಾಡಿ ಹಾಕ್ತಾ ಇದ್ದೀರಾ ಅಂತ ಅಂದರೆ, ಸೊ ಇವಾಗ ರೀಲ್ಸ್ ಅಂತಂದರೆ ಟ್ರೆಂಡಿಂಗ್ ಸಾಂಗ್ಸ್ ಎಲ್ಲ ಇರುತ್ತೆ ಅಲ್ವಾ, ಸೊ ಬೇಗ ಜನಕ್ಕೆ ಕನೆಕ್ಟ್ ಆಗುತ್ತೆ. ಸೊ 2 to 3 reels ಹಾಕ್ತಿದ್ದೀರಾ ಅಂತಂದರೆ ನಿಮಗೆ ಅದರಲ್ಲೇ ವ್ಯೂಸ್ ಬರುತ್ತೆ. ನಿಮಗೆ ಆಪ್ಷನ್ ಇರೋದು ವಾಚ್ ಅವರ್ ಕಂಪ್ಲೀಟ್ ಮಾಡಬೇಕು ಅಥವಾ ವ್ಯೂಸಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ. ನೀವು ಶಾರ್ಟ್ಸ್ನ ಹಾಕೊಂಡು ವ್ಯೂಸ್ ಬಂತಂತಂದ್ರೆ ನಿಮಗೆ ಈಸಿಯಾಗಿ 10 ಮಿಲಿಯನ್ ಕಂಪ್ಲೀಟ್ ಆಗಿಬಿಡತ್ತೆ.
ಬಟ್ ನೀವು.
ಸೊ ಅದರಲ್ಲೇ ಈಸಿಯಾಗಿ ನಿಮ್ಮ ಚಾನಲ್ನ ಮಾನಿಟೈಸೇಷನ್ ಮಾಡ್ಕೊಬೋದು. ಸೊ ನನ್ನ ಚಾನಲೂ ಅಷ್ಟೇ, 7 ಮಂತ್ಸ್ ಆದಮೇಲೆ ಇಮಿಡಿಯೇಟಾಗಿ ನಾನು ರೀಲ್ಸ್ನ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ದಿನಕ್ಕೆ 2 to 3 ರೀಲ್ಸ್ನ ಅಪ್ಲೋಡ್ ಮಾಡ್ತಾ ಇದ್ದೆ. ಸೊ ರೀಲ್ಸ್ನ ಅಪ್ಲೋಡ್ ಮಾಡ್ತಾ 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 ಸಬ್ಸ್ಕ್ರೈಬರ್ ಜಾಸ್ತಿ ಆದರು. ದಿನಕ್ಕೆ 50ಯಿಂದ 100 ಸಬ್ಸ್ಕ್ರೈಬರ್ಸ್ ಆಗ್ತಾ ಬಂದರು ನನಗೆ. ಸೊ ಆಲ್ಮೋಸ್ಟ್ ನನಗೆ ಒಂದು ಮಂತಲ್ಲೇನೆ 5000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ಹಾಗೇನೆ ಆಗ್ತಾ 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 ಇವಾಗ ಆಲ್ಮೋಸ್ಟ್ 26,800 subscribers ಇದ್ದಾರೆ. ಸೊ ನೀವು ಹೀಗೇನೆ ರೀಲ್ಸ್ ಹಾಕಿ, ಸೊ ನಿಮ್ಗೂ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗ್ತಾರೆ. ಪ್ಲಸ್ ಇನ್ನೊಂದೇನಂತ ಹೇಳಿದ್ರೆ, ನೀವು ಲೈವಿಗೆ ಹೋಗಿ. ಆಲ್ಮೋಸ್ಟು ನಾನು ಸ್ಟಾರ್ಟಿಂಗಲ್ಲಿ ಹಾಫ್ ಆನ್ ಅವರಿಂದ 1 ಅವರ್ ಲೈವಿಗೆ ಹೋದರೆ ನನಗೆ 32 ಸಬ್ಸ್ಕ್ರೈಬರ್ಸ್ ಆಗ್ತಾಯಿದ್ರು ಒಂದು ಸಲ ಲೈವಿಗೆ ಹೋದರೆ. ಸೊ ನೀವು ಲೈವಲ್ಲೂ ಕೂಡ ಈಸಿಯಾಗಿ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಬೋದು. ಸೊ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರೆ ನಿಮಗೆ ವ್ಯೂಸೂ ಕಂಪ್ಲೀಟ್ ಆಗುತ್ತೆ. ಸೊ ನಿಮ್ಮ ಚಾನಲ್ ಬೇಗನೆ ಮಾನಿಟೈಸೇಷನ್ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ನನ್ನ ಚಾನಲ್ ವಿತ್ ಪ್ರೂಫ್ ನಿಮಗೆ ತೋರಿಸಿದ್ದೀನಿ, 28 ಡೇಸಲ್ಲಿ ಎಷ್ಟೆಷ್ಟು ವ್ಯೂಸ್ ಇದೆ, ವಾಚ್ ಅವರ್ಸ್ ಇದೆ, ಸಬ್ಸ್ಕ್ರೈಬರ್ಸ್ನ ಹೇಗೆ ಮಾಡೋದು ಅಂತ. ಸೊ ನೀವು ಇದೇ ಟ್ರಿಕ್ಸ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮಗೆ ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಅಂತ ಹೇಳ್ಬೋದು. ಅಂಡೇನು ಹೇಳಬೇಕು ಅಂತ ಇದ್ದೆ ಅಂದರೆ, ನನಗೆ ಯಾರು ನನ್ನ ವಿಡಿಯೋಸ್ಗೆ ಕಮೆಂಟ್ ಮಾಡ್ತಾರಲ್ವಾ, ಸೊ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋಸಲ್ಲಿ ದಿನ ಒಂದೊಂದು ವಿಡಿಯೋದಲ್ಲಿ ಅವ್ರನ್ನ ನಾನು ಪ್ರಮೋಟ್ ಮಾಡ್ತಾ ಹೋಗ್ತೀನಿ. ಸೊ ಯಾರು ಬಿಗಿನರ್ಸ್ ಇದ್ದಾರೆ ಅವರು ನಮ್ಮ ಜೊತೆ ಗ್ರೋ ಆಗ್ಬೋದು. ಸೊ ಅವ್ರಿಗೂ ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಅಂತ ಹೇಳ್ಬೋದು. ಸೊ ಬೇಗ ಬೇಗ ಕಮೆಂಟ್ ಮಾಡ್ತಾ ಹೋಗಿ ಅಂತ ಹೇಳ್ತೀನಿ. ಲಾಂಗ್ ವಿಡಿಯೋಸ್ನ ಹಾಕಿ ಹಾಕ್ಬಿಡಿ ಅಂತ ಹೇಳ್ತಾ ಇಲ್ಲ, ಬಟ್ ಶಾರ್ಟ್ ವಿಡಿಯೋಸ್ನ ದಿನಕ್ಕೆ 2 to 3 ವಿಡಿಯೋಸ್ನ ನೀವು ಅಪ್ಲೋಡ್ ಮಾಡಿ, ವಿತ್ ಟ್ರೆಂಡಿಂಗ್ ಸಾಂಗ್ಸ್ ಏನಿರುತ್ತಲ್ಲ ಅದ್ರ ಜೊತೆ ಅಪ್ಲೋಡ್ ಮಾಡಿ ನೋಡಿ ನಿಮಗೆ ಹೇಗೆ ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗ್ತಾರೆ ಅಂತ. ಆ್ಯಕ್ಚುಲಿ ಯೂಟ್ಯೂಬ್ ಶಾರ್ಟ್ಸ್ನ ತಂದಿರೋದೇ ನಮ್ಮಂಥ ಬಿಗಿನರ್ಸ್ ಗ್ರೋ ಆಗಲಿ ಅಂತ. ಸೊ ಹಾಗಾಗಿ ನೀವು ಶಾರ್ಟ್ಸ್ನ ಅಪ್ಲೋಡ್ ಮಾಡ್ತಾ ಬನ್ನಿ, ನಿಮಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ. ಸೊ ಇವತ್ತಿಂದನೇ ನೀವು ಲಾಂಗ್ ವಿಡಿಯೋಸ್ ಜೊತೆ ಶಾರ್ಟ್ ವಿಡಿಯೋನು ಕೂಡ ಅಪ್ಲೋಡ್ ಮಾಡಿ ಬೇಗ ಬೇಗ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಆ್ಯಂಡ್ ನನ್ನ ವಿಡಿಯೋಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. I hope ಈ ವಿಡಿಯೋ ಬಿಗಿನರ್ಸ್ಗೆ ತುಂಬಾ ಹೆಲ್ಪ್ ಆಗಿದೆ ಅಂತ. ಹೆಲ್ಪ್ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.